Akashvani Mangalore. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಮೂರನೆಯ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹೆಸರಾಂತ ಸಾಹಿತಿಗಳು, ಸೃಜನಶೀಲ ಲೇಖಕರು ಹಾಗೂ ವಿದ್ವಾಂಸರಾದ ಡಾಕ್ಟರ್ ಬಿ ಜನಾರ್ದನ ಭಟ್. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ರವಿಶಂಕರ್ ಜಿಕೆ.
ಎಲ್ಲರಿಗೂ ನಮಸ್ಕಾರ. ಕನ್ನಡದ ಸವ್ಯಸಾಚಿ ಲೇಖಕ ಎಂದು ಪ್ರಸಿದ್ಧರಾಗಿರುವ, 100ಕ್ಕಿಂತಲೂ ಹೆಚ್ಚು ಕೃತಿಗಳನ್ನು ರಚಿಸಿರುವ ಅಪೂರ್ವ ಸಾಧಕ ಡಾಕ್ಟರ್ ಬಿ ಜನಾರ್ದನ ಭಟ್ ಅವರನ್ನು ಮಂಗಳೂರು ಆಕಾಶವಾಣಿಗಾಗಿ ಸಂದರ್ಶಿಸುವ ಅವಕಾಶವಾದುದು ಸಂತೋಷದ ವಿಷಯ. ನಮಸ್ಕಾರ ಸರ್.
ನಮಸ್ಕಾರ ಡಾಕ್ಟರ್ ರವಿಶಂಕರ್ GK ಅವರೇ. ನಮ್ಮ Akashvani Mangalore ಇದರ ಎಲ್ಲ ಶ್ರೋತೃಗಳಿಗೂ ಕೂಡ ಹಾರ್ದಿಕ ನಮಸ್ಕಾರ.
ಮೂರು ಕಾದಂಬರಿ ತ್ರಿವಳಿ ಅಲ್ಲದೆ ಅದರ ಇನ್ನೊಂದು ಆಯಾಮದಲ್ಲಿ ಆ ಕೈಗಾರಿಕೀಕರಣದಿಂದ ನಾಶ ಆಗ್ತಾ ಇರೋದನ್ನು ನೀವು ಮೂರು ಹೆಜ್ಜೆ ಭೂಮಿ ಕಾದಂಬರಿಯಲ್ಲಿ ತಂದಿದ್ರಿ ಸರ್. ಆ ಕಾದಂಬರಿಯ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ.
ಹೌದು, ಇದು ಒಂದು ಪ್ರಾತಿನಿಧಿಕವಾದ ಒಂದು ರೂರನ್ನು ನಾನು ಕಟ್ಟಿಕೊಂಡಿದ್ದೆ. ಇದರಲ್ಲಿ ಏನಾಗಿದೆ ಅಂತಂದರೆ, 1980ರ ದಶಕದ ನಂತರ ನಮ್ಮಲ್ಲಿ ಬಂದ ದೊಡ್ಡ ದೊಡ್ಡ ಕೈಗಾರಿಕೆಗಳು ನಮ್ಮ ಜಿಲ್ಲೆಗೆ ಬಂದವು.
ಹೌದು ಹೌದು
ಸೆಜ್ ಇತ್ಯಾದಿಗಳು ಬಂದವು. ತುಂಬ ಅದು ಹೆಸರು ಹೇಳಬೇಕಾಗಿಲ್ಲ, ನಿಮ್ಗೆ ಗೊತ್ತು.
ಹೌದು,
ಅಲ್ಲಲ್ಲಿ ತುಂಬ ಫಲವತ್ತಾದ ಕೃಷಿ ಪ್ರದೇಶಗಳನ್ನೆಲ್ಲ ಅವರು ವಶಪಡಿಸಿಕೊಳ್ಳುವಂಥ ಒಂದು ಪ್ರಕ್ರಿಯೆ.
ಹಲವು ಕಂಪನಿಗಳು ಕೂಡ ಬಂದು. ಹೌದು ಸರ್,
ಸೊ ಇದರಲ್ಲಿ ಒಂದು ಕೃಷಿ ಭೂಮಿ ನಾಶ ಆಗೋದು ಒಂದಿದೆ, ನಮ್ಮ ಸಾಂಸ್ಕೃತಿಕ ಒಂದು ಪರಂಪರೆ ನಾಶ ಆಗೋದು ಇನ್ನೊಂದಿದೆ.
ನಿಜ.
ಸೊ ಇದೆಲ್ಲ ನಾಶ ಆಗುವ ಒಂದು ಕಾಲಘಟ್ಟದಲ್ಲಿ ಇದೆಲ್ಲವನ್ನು ಕೂಡ ಒಂದು ಒಟ್ಟಿಗೆ ಗ್ರಹಿಸಲಿಕ್ಕೆ ಸಾಧ್ಯ ಆಗ್ತದ ಅಂತ ನಾನು ಒಂದು ಮೂರು ಹೆಜ್ಜೆ ಭೂಮಿ ಅಂತ ಒಂದು ಕಾದಂಬರಿಯನ್ನು ನಾನು ಕಲ್ಪಿಸಿಕೊಂಡು ಕಟ್ಟಿದೆ.
ಹೌದು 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 ಸರ್,
ಅಂದರೆ ಇದು ನನಗೆ ಬೇಕಂತ ನಾನು ಕಲ್ಪಿಸ್ಕೊಂಡದ್ದು. ಅಂದರೆ ಅದರಲ್ಲಿ ಎಲ್ಲ ಸಮುದಾಯದವರು ಇರಬೇಕು ಅಂತ. ಅಂದರೆ ನಮ್ಮ ಒಂದು ಬಹು ಸಂಸ್ಕೃತಿಯ ಒಂದು ಬೀಡು, ನಮ್ಮ ಬಹುಭಾಷೆಯ ಬೀಡು ಕೂಡ ಹೌದು.
ಹೌದು, ನಿಜ ನಿಜ. ಹೌದು ಸರ್,
ಸೊ ಇದರಲ್ಲಿ ಎಲ್ಲ ಸಮುದಾಯದವರು ಬರಬೇಕು ಅಂತ, ಮುಸ್ಲಿಂ ಸಮುದಾಯದವರು ಬರಬೇಕು, ಕ್ರೈಸ್ತರು, ಆಮೇಲೆ ಪ್ರೊಟೆಸ್ಟೆಂಟ್ ಕ್ರೈಸ್ತರು ಎಲ್ಲರೂ ಬರಬೇಕು, ಮತಾಂತರವೂ ಬರಬೇಕು.
ಹೌದು ಹೌದು,
ಸೊ ಇದರಲ್ಲಿ ಮಸೀದಿ, ಆಮೇಲೆ ಎಲ್ಲ ಇರುವಂಥ ಒಂದು ಊರು.
ನಿಜ.
ಮತ್ತು ಇದರಲ್ಲಿ ಯಾರು ಕೆಟ್ಟವರು ಒಳ್ಳೆಯವರು ಅಂತಲ್ಲ, ನನಗೆ ಇದು ಒಳ್ಳೆಯತನದ ಅಂಶಗಳನ್ನು ನಾನು ಹೆಚ್ಚು ಪ್ರಧಾನವಾಗಿ ಹೇಳಬೇಕು ಅಂತ. ಒಟ್ಟು ನನ್ನ ಸಾಹಿತ್ಯದ ನಿಲುವು ಅದೇ.
ಹೌದು ಹೌದು ಸರ್,
ನನ್ನ ವಿಮರ್ಶೆಯ ನಿಲುವಿಗೆ ನಾವು ಮತ್ತೆ ಹೋಗ್ತೇವಲ್ಲ, ವಿಮರ್ಶೆಯ ನಿಲುವು ಅದೇ. ಏನಂತಂದರೆ ಒಂದು ಬದುಕನ್ನು ಕಟ್ಟುವಂಥ ಸಾಹಿತ್ಯವನ್ನು ನಾವು ರಚಿಸಬೇಕು ಅಂತ.
ಹೌದು ಸರ್.
ಅಥವಾ ಸಾಹಿತ್ಯ ವಿಮರ್ಶೆ ಮಾಡುವಾಗಲೂ ಕೂಡ ಆ ಥರದ ಸಾಹಿತ್ಯವನ್ನು ನಾವು ಎತ್ತಿ ಹಿಡಿದು ಜನಗಳಿಗೆ ತೋರಿಸಬೇಕು ಅಂತ.
ನಿಜ ನಿಜ ಸರ್.
ಹಾಗಾಗಿ ನನ್ನ ಸಾಹಿತ್ಯ ಕೃತಿಗಳಲ್ಲಿ ತುಂಬ ಯಾವ ಸಮುದಾಯವನ್ನು ನಾನು ನೆಗೆಟಿವ್ ಆಗಿ ತೋರಿಸಲಿಕ್ಕೆ ನಾನು ಹೋಗಲಿಲ್ಲ. ಅಂದರೆ ವ್ಯಕ್ತಿಗಳು ಮಾತ್ರ ದುಷ್ಟರಾಗಿರ್ತಾರೆ, ಸಮುದಾಯಗಳು ಯಾವತ್ತೂ ಕೂಡ ಹಾಗೆ ಇರುವುದಿಲ್ಲ ಅನ್ನೋದು ನನ್ನ ಬರವಣಿಗೆಯ ಒಂದು ಬೇಸಿಕ್ ನಿಲುವು ಅದು.
ಹೌದು. ನಿಜ, ಹೌದು, ಖಂಡಿತ ಸರ್. ಹೌದು ಹೌದು
ಸೊ ಅದನ್ನು ನಾನು ಹಾಗೆ ಎಲ್ಲ ಸಮುದಾಯದವರು ಇದರಲ್ಲಿ ಇದ್ದಾರೆ. ಅಲ್ಲಿ ಆ ದನ ವ್ಯಾಪಾರ ಮಾಡಲಿಕ್ಕೆ ಮುಸ್ಲಿಮರು ಬರ್ತಾರೆ, ಎಷ್ಟು ವಿಶ್ವಾಸದಿಂದ ಎಲ್ಲ ನೀವು ದುಡ್ಡು ಮತ್ತೆ ಕೊಡಿಯಪ್ಪ ಅಂತ ಹೇಳಿ ಒಂದು ಕರಿಯ ಒಳ್ಳೆಯ ದನ ಬೇಕು ಅಂತಂದು ಕೊಟ್ಟು ಹೋಗಿರ್ತಾರೆ ಅವರು.
ಹೌದು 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 ಹೌದು. ನಿಜ.
ಸೊ ಆ ರೀತಿಯ ಒಂದು ಸಮುದಾಯವನ್ನು ನಾನು ಅಲ್ಲಿ ಚಿತ್ರಿಸಿದ್ದೇನೆ. ಸೊ ಅಲ್ಲಿ ಇರುವ ಒಂದು ಪಲ್ಲಟ ಏನಂತಂದರೆ, ಈ ಕೈಗಾರಿಕೆಗಳು ಬಂದು ಬೆಟ್ಟದ ಮೇಲೆ ದೇವಸ್ಥಾನ ಇದೆ, ಒಂದು ಚರ್ಚ್ ಇದೆ, ಒಂದು ಮಸೀದಿ ಇದೆ, ಮೂರು ಇದೆ ಅದರಲ್ಲಿ.
ಹೌದು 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 ಹೌದು
ಅದು ನಾನು ಬೇಕಂತ ಕಟ್ಟಿದ್ದೊಂದು ಗೊತ್ತಾಗ್ತದೆ ನಿಮಗೆ, ಅಂದರೆ ಯೋಚನೆ ಮಾಡಿದರೆ ನಿಮಗೆ ಅದು ಗೊತ್ತಾಗ್ತದೆ.
ಹೌದು ಹೌದೌದು ಹೌದು, ಅದೇ ಅದೇ ಸರ್.
ಅಲ್ಲಿ ಹರ್ಮನ್ ಮ್ಯೋಗ್ಲಿಂಗ್ ಒಂದು ಪಾತ್ರವಾಗಿ ಬರ್ತಾನೆ. ಅವನು ಹಳ್ಳಿಯಲ್ಲಿ ಅವನು ಮತ ಪ್ರಚಾರಕ್ಕೆ ಬರ್ತಾನೆ.
ಹೌದು
ಈ ದೇವಸ್ಥಾನದ ಅರ್ಚಕರ ಜೊತೆಗೆ ಅವನು ಸಂವಾದ ಎಲ್ಲ ಮಾಡ್ತಾನೆ. ಮತ್ತು ನಿಮ್ಮ ತಿಳುವಳಿಕೆ ಎಷ್ಟು ಮೂರ್ಖತನದ್ದು ಅಂತ ತೋರಿಸಿ ಆ ಜನಗಳ ಮೇಲೆ ಇಂಪ್ರೆಸ್ ಮಾಡಿ ಅವನು ಮತಾಂತರ ಮಾಡಲಿಕ್ಕೆ ಅವನು ಪ್ರಯತ್ನ ಮಾಡ್ತಾನೆ.
ಹೌದು <laughs> ಹೌದು, ಪ್ರಯತ್ನ ಪಡ್ತಾ ಇರ್ತಾರೆ.
ಸೊ ಇದು ನಾನು ನನ್ನ ಬೇರೆ ಅಧ್ಯಯನದ ಮೂಲಕ ನಾನು ಯೋಚನೆ ಮಾಡಿದ್ದ ಒಂದು ಚಿತ್ರಣ.
ಹೌದು ಹೌದು ಹೌದು.
ಆ ಚಿತ್ರಣ ಹೀಗೆ ಮಾಡಿದ ಒಂದು 8 ವರ್ಷಗಳ ನಂತರ ಈ ಹರ್ಮನ್ ಮ್ಯೋಗ್ಲಿಂಗಿನ ಡೈರಿಯನ್ನು ಎ.ವಿ.
ಹಾಂ ಸರ್.
ನಾವಡ್ರು ಅನುವಾದ ಮಾಡಿ ಪ್ರಕಟಿಸಿದರು.
ಹೌದು ಹೌದು, ಅದೇ ಹೌದು,
ಅದುವರೆಗೆ ನಾನು ಓದಿರಲಿಲ್ಲ. ಆದರೆ ಹರ್ಮನ್ ಮ್ಯೋಗ್ಲಿಂಗ್ ಈ ಬೇರೆ ಊರುಗಳಿಗೆ ಹೋಗಿ ಯಾವ ರೀತಿ ವಾದ ಮಾಡ್ತಿದ್ದ, ಅದರಲ್ಲಿ ನಿಜವಾಗಿ ಅವನ ಡೈರಿಯಲ್ಲಿ ಏನಿದೆ ಅದಕ್ಕೂ ನನ್ನ ಕಾದಂಬರಿಯಲ್ಲಿ ನಾನು ಮೊದಲೇ ಮಾಡಿದ ಚಿತ್ರಣಕ್ಕೂ ಬಹಳ ಸಾಮ್ಯ ಇದೆ.
ಸಾಮ್ಯತೆ ಇದೆ. ಹೌದು ಹೌದು
ಅದೇ ರೀತಿಯ ವಾದಗಳನ್ನು ಅವನು ಮಾಡಿದ್ದಕ್ಕೆ ಅವನೇ ಬರ್ಕೊಂಡ ಡೈರಿ ಸಾಕ್ಷಿಯಾಗಿದೆ.
ಹೌದು ಹೌದು ಹೌದೌದು ಹೌದು,
ಹಾಗಾಗಿ ಸೊ ನಾನು ಅಧ್ಯಯನ ಮಾಡಿ ಬರೆದ್ರಿಂದ ಇದು ಸಾಧ್ಯ ಆಯಿತು ಅದು.
ಅದೇ ಸರ್.
ಸೊ ಆ 3 ಹೆಜ್ಜೆ ಭೂಮಿಯಲ್ಲಿ ಒಂದು ಸಾಂಸ್ಕೃತಿಕ ಪಲ್ಲಟವನ್ನು ನನಗೆ ಹೇಳಲಿಕ್ಕಿತ್ತು. ಮತ್ತು ಅದು ಈ ಬಹುಭಾಷಿಕ ಮತ್ತು ಬಹು ಸಮುದಾಯದ ಒಂದು ಸಾಂಸ್ಕೃತಿಕ ನೆಲೆ ನಮ್ಮ ಈ ದಕ್ಷಿಣ ಕನ್ನಡ ಅನ್ನೋದನ್ನು ನನಗೆ ಅಲ್ಲಿ ಹೇಳಲಿಕ್ಕಿತ್ತು. ಸೊ ಅದನ್ನು ಒಂದು ಕಂಪನಿ ಹೇಗೆ ವಶಪಡಿಸಿಕೊಳ್ತದೆ ಅನ್ನೋದನ್ನು ನಾನು ಅಲ್ಲಿ ಚಿತ್ರಿಸಿದ್ದೇನೆ.
ಈಗ ಹಳ್ಳಿಯ ಜನಜೀವನದ ಮೇಲೆ ಕೈಗಾರಿಕೀಕರಣದಿಂದ ಆಗಿರುವಂತಹ ಪ್ರಭಾವಗಳನ್ನು ನೀವು ಈಗಾಗಲೇ ಕಾದಂಬರಿಯಲ್ಲಿ ಹೇಳಿದಿರಿ, ಮತ್ತು ಈಗ ನಾವು ಮಾತಾಡಿದ್ವಿ ಕೂಡ. ಹಾಗಿದ್ರೆ ನಿಮ್ಮ ಈ ಕೈಗಾರಿಕೀಕರಣದ ಬಗ್ಗೆ ನಿಮ್ಮ ನಿಲುವು ಏನು ಸರ್? ಅದು ಬೇಡ ಅಂತಲೇ ಏನು ನಿಲುವು ಸರ್?
ಇದು ಒಳ್ಳೆಯ ಪ್ರಶ್ನೆ, ತುಂಬ ಜನರು ಕೂಡ ಕೇಳ್ತಾರೆ ಅದನ್ನು. ಯಾಕೆಂದರೆ ಒಂದು ಕೈಗಾರಿಕೀಕರಣ ಆಗದೆ ಒಂದು ಅಭಿವೃದ್ಧಿ ಅಂದರೆ ಕೈಗಾರಿಕೀಕರಣ ಅನ್ನುವ ಒಂದು ಅಭಿಪ್ರಾಯ ನಮ್ಮಲ್ಲಿ ಇದೆ.
ಹೌದು ಹೌದು ಹೌದು,
ಹಾಗಾಗಿ ಹೊಸ ಹೊಸ ಕೈಗಾರಿಕೆಗಳು ಬರದೆ ನಮ್ಮಲ್ಲಿ ಒಂದು ಅಭಿವೃದ್ಧಿ ಆಗುವುದು ಹೇಗೆ?
ನಿಜ, ಸತ್ಯ ಸರ್.
ಹಾಗಾಗಿ ಕೈಗಾರಿಕೀಕರಣಕ್ಕೂ ನಾನು ವಿರೋಧಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹೌದು ಸರ್.
ಆದರೆ ನನಗೆ ಏನಂದರೆ ಈ ಕೃಷಿ ಭೂಮಿಗಳಲ್ಲಿ ಈ ಕೈಗಾರಿಕೆಗಳು ಬಂದದ್ದರ ಬಗ್ಗೆ ಮಾತ್ರ ನನಗೆ ವಿರೋಧ ಅದು. ಯಾಕೆಂದರೆ ನಾನು ನೋಡಿದ ಹಾಗೆ ನಾನು ಇದ್ದ ಪ್ರದೇಶದಲ್ಲಿ, ನಾನು ಪಡುಬಿದ್ರಿಯಲ್ಲಿ, ಮುದರಂಗಡಿಯಲ್ಲಿ, ಪಲಿಮಾರಿನಲ್ಲಿ, ಈ 3 ಊರುಗಳಲ್ಲಿ ನಾನು ಕೆಲಸ ಮಾಡಿದ್ದೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕೆಲಸ ಮಾಡಿದ್ದೆ.
ಹೌದು
ಈ ತ್ರಿಕೋನದ ನಡುವೆ ಇರುವುದು ಈ ದೊಡ್ಡ ದೊಡ್ಡ ಯೋಜನೆಗಳು. ಇಲ್ಲಿ
ಹೌದು, ನಿಜ.
ನಿಜ ನಿಜ, ಹೌದು ಸರ್.
ಇಲ್ಲಿ ಉಷ್ಣ ವಿದ್ಯುತ್ ಸ್ಥಾವರ ಇರುವುದಲ್ಲೇ. ಹಾಗಾಗಿ ನಾನು ಸಾಧಾರಣ ಒಂದು 20 ವರ್ಷದಿಂದ ಆ ಯೋಜನೆಗಳು ಬರುವುದು, ಆಮೇಲೆ ಈ ಕೃಷಿ ಭೂಮಿಯನ್ನು ನಾಶ ಮಾಡಿ ಅದು ಮೈದಾನವಾಗಿ ಮಾಡಿ ಅದರ ಮೇಲೆ ಈ ಕಾರ್ಖಾನೆಗಳು ಬರುವುದು, ಇದನ್ನೆಲ್ಲ ನಾನು ನೋಡಿದ್ದೇನೆ.
ಹೌದು ಹೌದು ಹೌದು, ಅದೇ ಸರ್.
ಅಂದರೆ ನಿಜವಾಗಿ ಆ ಕಾರ್ಖಾನೆಗಳು ಬೇಡ ಅಂತಲ್ಲ, ಕೈಗಾರಿಕೆಗಳು ಬೇಡ ಅಂತಲ್ಲ, ಆ ಕೈಗಾರಿಕೆಗಳನ್ನು ಸ್ವಲ್ಪ ಜನಸಾಂದ್ರತೆ ಕಡಿಮೆ ಇರುವ ಕಡೆಗಳಲ್ಲಿ ಹಾಕಬೇಕು ಅಂತ.
ಹೌದು ಹೌದು ಹೌದು,
ಆದರೆ ಅವರು ಅದನ್ನು ಹಾಕಲಿಕ್ಕೆ ಯಾಕೆ ಅವರು ಇಷ್ಟಪಡೋದಿಲ್ಲ ಅಂತಂದರೆ, ಅವರಿಗೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಈಗ ರೆಡಿಯಾಗಿದೆ ಇಲ್ಲಿ.
ನಿಜ, ಹೌದು
ಯಾಕೆಂದರೆ ಇಲ್ಲಿ ಕರಾವಳಿಯಲ್ಲಿ ಮಾಡಿದ ಕೂಡಲೇ ಅವರಿಗೆ ಹಡಗಿನಲ್ಲಿ ವಸ್ತುಗಳನ್ನು ತರ್ಬೋದು.
ಹೌದು
ಆಮೇಲೆ ಅಲ್ಲಿ ರೈಲು ಮಾರ್ಗವು ಈಗಾಗಲೇ ಇದೆ.
ಹೌದು,
ಆಮೇಲೆ ಸಾಕಷ್ಟು ಈ ಜನ ಕೆಲಸಕ್ಕೆ ಎಲ್ಲ ಸಿಗ್ತಾರೆ, ಉದ್ಯೋಗಿಗಳು ಸಿಗ್ತಾರೆ.
ನಿಜ,
ಹಾಗಾಗಿ ಅವರಿಗೂ ಕೂಡ ಅವರದ್ದನ್ನೇ ಅವರು ನೋಡ್ತಾರೆ, ಅವ್ರ ಲಾಭವನ್ನು. ಆದರೆ ನನ್ನ ನಿಲುವೇನೆಂದರೆ ಇದನ್ನೆಲ್ಲ ಸ್ವಲ್ಪ ಜನಸಾಂದ್ರತೆ ಕಡಿಮೆ ಇರುವ ಬೇರೆ ಪ್ರದೇಶಗಳಲ್ಲಿ ಹಾಕ್ಬೋದು ಅಂತ ಅಷ್ಟೇ ಹೊರತು
ಹೌದು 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 ಸರ್,
ನನ್ನ ನಿಲುವು ಕೈಗಾರಿಕೀಕರಣದ ವಿರುದ್ಧ ಅಲ್ಲ, ಆದರೆ ಇಲ್ಲಿ ಕೃಷಿ ಭೂಮಿಯ ನಾಶದ ವಿರುದ್ಧ ಅಂತ ನೀವು ತಗೊಳ್ಬೋದು. ಮತ್ತು ನಾನು ವಾಸ್ತವವನ್ನೇ ಚಿತ್ರಿಸಿ, ನಾನು ಕಲ್ಪಿಸಿಕೊಂಡು ಏನೂ ಮಾಡಿಲ್ಲ ನಾನು.
ಹೌದು, ನಿಜ ನಿಜ, ಹೌದು ಹೌದು, ಖಂಡಿತ ಸರ್, ಹೌದು. ಇರಲಿ ಸರ್, ಅದಕ್ಕೆ ಪೂರಕವಾಗಿ ಪರಿಸರನಿಷ್ಠ ವಿಮರ್ಶೆಯನ್ನು ನಿಮ್ಮ ಕೃತಿಗಳ ಅಧ್ಯಯನಕ್ಕೆ ನೀವು ಬಳಸಿಕೊಂಡಿರೋದು ಬಹಳ ಕುತೂಹಲಕರವಾದಂತಹ ಸಂಗತಿಯಾಗಿದೆ ಸರ್. ಈ ಬಗ್ಗೆ ನೀವು ಅಂದರೆ ಕೃತಿಗಳಲ್ಲಿ ಈ ಪರಿಸರನಿಷ್ಠ ವಿಮರ್ಶೆಯ ನೆಲೆಯಲ್ಲಿ ನಿಮ್ಮ ಕೃತಿಗಳ ಅಧ್ಯಯನವನ್ನು ಯಾರಾದರೂ ಮಾಡ್ತಾ ಇದ್ದಾರಾ ಸರ್?
ಹೌದು, ಅದು ಒಳ್ಳೆಯ ವಿಚಾರ. ಅದು ಈಗ ಒಂದು ಇಕೋ ಕ್ರಿಟಿಸಿಸಮ್ ಅಂತ ಒಂದು ಶುರುವಾಗಿದೆ.
ಹೌದು ಸರ್.
ಅದನ್ನು ಡಾಕ್ಟರ್ ರೂಪಾ ಪ್ರಭು ಅಂತ ಅವರು ಹಿಂದಿಯಲ್ಲಿ ಅವರು PhD ಮಾಡಿದ. ಅವರು ಕನ್ನಡ ಕಾದಂಬರಿಗಳನ್ನು ಕೂಡ ತಮ್ಮ ಅಧ್ಯಯನಕ್ಕೆ ತಗೊಂಡಿದ್ದರು. ಅವರು ಕನ್ನಡ ಕಾದಂಬರಿಗಳಲ್ಲಿ ಪರಿಸರ ನಿಷ್ಠೆ ಆ ಥರದ್ದೇನೋ ಒಂದು ಅವ್ರದ್ದು ಒಂದು ಥೀಸಿಸ್ ಇದೆ.
ಓಕೆ, ಹಾಂ ಸರ್.
ಅದರಲ್ಲಿ ನನ್ನ ಕಾದಂಬರಿಗಳನ್ನು ಅವರು ಪ್ರಧಾನವಾಗಿ ಅಧ್ಯಯನ ಮಾಡಿದರು.
ಹೌದು ಹೌದು ಸರ್.
ಅವರು ಕನ್ನಡಿಗ ಹೆಣ್ಣುಮಗಳು ಆಕೆ, ಹೈದರಾಬಾದಲ್ಲಿ ಇರೋದು.
ಓಹೋ ಹೋ ಹೋ, ಓಹೋ ಓಹೋ.
ಅವರು ಹಿಂದಿ ಅಧ್ಯಯನ ಮಾಡಿ, ಆದರೆ ಕನ್ನಡ ಓದ್ತಾರೆ. ಹಾಗಾಗಿ ಅವರು ಕನ್ನಡ ಕಾದಂಬರಿಗಳನ್ನು ಓದಿ ಮತ್ತು ಇನ್ನೂ ಕೆಲವರ ಕಾದಂಬರಿಗಳನ್ನು ಅವರು ತಗೊಂಡಿದ್ದಾರೆ.
ಹೈದರಾಬಾದ್ ವಿಶ್ವವಿದ್ಯಾನಿಲಯ ಸರ್?
ಅಲ್ಲಿಯೇ ಮಾಡಿದ್ದವರು.
ಓಕೆ, ಹಾಂ ಹಾಂ ಸರ್, ಹಾಂ ಸರ್,
ಹೌದು, ಅಲ್ಲಿ ಹಿಂದಿಯಲ್ಲಿ ಅವರದ್ದು PhD. ಸೊ ಅವರು ಇಕೋ ಕ್ರಿಟಿಸಿಸಮ್ ಅಂದರೆ ಈ ಪರಿಸರ ನಿಷ್ಠ ವಿಮರ್ಶೆ, ಅದರ ಒಂದು ಮಾದರಿಯಲ್ಲಿ ಅವರು ಅವರ ಥೀಸಿಸನ್ನು ಅವರು ಬರೆದಿದ್ದಾರೆ ಅಂತ ಅನಿಸ್ತದೆ ನನಗೆ.
ಹೌದು ಸರ್, ಹಾಂ ಸರ್,
ಆದರೆ ಅವರು ತುಂಬ ಒಳ್ಳೆಯ ಅಂಶಗಳನ್ನು ಅವರು ನನ್ನ ಕಾದಂಬರಿಗಳ ಮೇಲೆ ಅವರು ಹೇಳಿದರು. ಅವರು ಕೆಲವು ಪ್ರೆಸೆಂಟೇಷನ್ ಕೂಡ ಮಾಡಿದ್ದಾರೆ ಬೇರೆ ಬೇರೆ ಡೆಲ್ಲಿ ಯೂನಿವರ್ಸಿಟಿಯಲ್ಲಿ ಎಲ್ಲ. ಸೊ ಅದರದ್ದು ತುಣುಕುಗಳನ್ನು ನನಗೆ ಅದು ಹಿಂದಿಯಲ್ಲಿದೆ.
ಹೌದು ಹೌದು, ಹಾಂ ಸರ್,
ಆದರೆ ಅವರು ಹೇಳುವಂಥ ವಿಚಾರಗಳು ನನಗೇ ನನ್ನ ಕಾದಂಬರಿಗಳಲ್ಲಿ ಇದೆಲ್ಲ ಇದೆಯಾ ಅಂತ ನನಗೆ ಅನಿಸ್ತದೆ.
ಹೌದು ಹೌದು
ಉದಾಹರಣೆಗೆ ಈ 3 ಹೆಜ್ಜೆ ಭೂಮಿಯಲ್ಲಿ ಒಂದು ತೋಡಿನಲ್ಲಿ ನೀರು ಹಾಯಿಸಿ ಮಾಡುವಂಥ ಒಂದು ಕೃಷಿ ಇದೆ, ನಿಮ್ಗೆ ಗೊತ್ತಿರ್ಬೋದು.
ಹೌದು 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 ಸರ್, ಹೌದು ಹೌದು
ಬೆಳಗ್ಗೆ 3-4 ಗಂಟೆಗೆ ಎದ್ದು ತೋಡಿನಿಂದ ಎಷ್ಟೋ ಮೈಲುಗಟ್ಟಲೆ ದೂರದಿಂದ ಆ ತೋಡನ್ನು ಕಟ್ಟಿಕೊಂಡು ಸ್ವಲ್ಪ ಎತ್ತರದ ಒಂದು ಲೆವೆಲ್ನಲ್ಲಿ ತಂದು ಇನ್ನೊಂದು ಗದ್ದೆಗೆ ಬಿಡುವುದು.
ಹೌದು,
ಸುಮಾರು ಈ ಜನವರಿ, ಫೆಬ್ರವರಿ, ಮಾರ್ಚ್ ಈ ಕಾಲದಲ್ಲಿಯೂ ಆ ಥರ ನೀರು ಆಗ ಹರಿತಾ ಇತ್ತು ಹಿಂದಿನ ಕಾಲದಲ್ಲಿ.
ಬಿಡೋದು, ಅದೇ ಅದೇ ಸರ್, ಹೌದು. ಹೌದು ಹೌದು ಹೌದು
ಅದನ್ನು ಮಾಡ್ತಿದ್ರು ಸುಗ್ಗಿ ಬೆಳೆಗೆ ಅಂತ ನೀರು ಬರ್ತಾಯಿತ್ತು.
ಹೌದು ಹೌದು
ಸೊ ಅದರಲ್ಲಿ ಒಬ್ಬರು ನಾರಾಯಣ್ ಶೆಟ್ಟರು ಅಂತ ಡೈಲಿ ಬೆಳಿಗ್ಗೆ ಅದನ್ನು ಅವರು ಹಾರೆ ಹಿಡ್ಕೊಂಡು ಹೋಗಿ ಆ ನೀರು ತರುವುದೆಲ್ಲ ಇದೆ.
ಹೌದು. ಅದೇ ಸರ್, ಹೌದು.
ಅವರು ಇವರು ಅದನ್ನು ಇಡೀ ಕೃಷಿಯನ್ನು ಅವರು ನಾರಾಯಣ್ ಶೆಟ್ಟಿ ಕೃಷಿ ಅಂತ ಒಂದು ಟರ್ಮ್ ಬಳಸಿ ಅವರು ಅದು ನಾರಾಯಣ ಶೆಟ್ಟಿ ಕೃಷಿಯ ನಾಶದ ಬಗ್ಗೆ ಇರುವ ಕಾದಂಬರಿ ಅಂತ ಈ ಥರ ಅವರ ಈ ಒಳನೋಟಗಳು ಭಾಳ ಚೆನ್ನಾಗಿದ್ದವು.
<laughs> ಹೌದು ಹೌದು ಹೌದು. ಹಾಂ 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 ಹಾಂ
ಪೂರ್ತಿ ನನ್ನ ಗ್ರಹಿಕೆಗೆ ಸಿಗಲಿಲ್ಲ, ಅದು ಒಂದು.
ಹಾಂ ಹಾಂ
ಆಮೇಲೆ ಈ ಶ್ರೀನಿವಾಸ್ ಜೋಕಟ್ಟೆ ಅನ್ನುವರು ಕೂಡ ತುಂಬ ಒಳ್ಳೆಯ ಒಂದು ಪ್ರಬಂಧವನ್ನು ನನ್ನ ಈ ಮೂರು ಕಾದಂಬರಿಗಳ ಮೇಲೆ ಬರೆದಿದ್ದಾರೆ.
ಹಾಂ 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 ಹಾಂ.
ಆ ನಂತರದ ಮೇಲೆ ಅವರು ಬರೀಲಿಲ್ಲ. ಈಗ ಉತ್ತರಾಧಿಕಾರ, ಹಸ್ತಾಂತರ ಮತ್ತು ಅನಿಕೇತನ ಈ ಮೂರು ಕಾದಂಬರಿಗಳ ಬಗ್ಗೆ ಒಳ್ಳೆಯ ಒಂದು ಹಿನ್ನುಡಿಯನ್ನು ಅವರು ಬರ್ಕೊಟ್ಟಿದ್ದಾರೆ ಅದರ ಸ್ಥಿತ್ಯಂತರ ಸಂಪುಟದ ಕೊನೆಯಲ್ಲಿ.
ಅನಿಕೇತನ, ಹೌದು ಹೌದು. ಸ್ಥಿತ್ಯಂತರ ಸಂಪುಟದಲ್ಲಿ. ಹೌದು ಹೌದು ಸರ್.
ಅವರೇನು ಹೇಳ್ತಾರೆ ಅಂದರೆ, ಈಗ ಉತ್ತರಾಧಿಕಾರ ಕಾದಂಬರಿಯಲ್ಲಿ ಇಡೀ ನಿಮಗೆ ಓದುವಾಗ ಈ ಭೂಮಿಯಲ್ಲೆಲ್ಲ ಅಲ್ಲಲ್ಲಿ ತುಂಬ ಕಾಡುಗಳೇ ಜಾಸ್ತಿ ಇದ್ದ ಹಾಗೆ ನಮ್ಮ ಒಂದು ಅನುಭವಕ್ಕೆ ಬರ್ತದೆ ಅಂತ.
ಹೌದು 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 ಹೌದು. ನಿಜ ಸರ್, ಹೌದದು.
ಈಗ ಕಾಡಿನ ನಡುವೆ ಹೋಗೋದು, ಅದನ್ನು ಕತ್ತಲಾಗೋದು, ಆ ಕಾಡು ದಾಟಿದ ಕೂಡಲೇ ಇನ್ನೂ ಕತ್ತಲಾಗಲಿಲ್ಲ ಅಂತ ಒಂದು ಸ್ವಲ್ಪ ಮೈದಾನದ.
ಹೌದು ಹೌದು ಹೌದು
ಸೊ ನಡೆಯುವಾಗಲೂ ಎಲ್ಲ ಅನುಭವಕ್ಕೆ ಬರುವ ಹಾಗೆ ಇಡೀ ಅಲ್ಲಲ್ಲೆಲ್ಲೆಲ್ಲ ಕಾಡುಗಳೇ ತುಂಬಿರುವುದನ್ನು ನೀವು ಭಾಳ ಚಂದ ಮಾಡಿ ಅದರಲ್ಲಿ ವರ್ಣಿಸಿದ್ದೀರಿ ಅಂತ.
ಹೌದು ಹೌದು ಹೌದು
ಆ ಕಾಲಘಟ್ಟ ಹಾಗೆ ಇತ್ತು ಅದು.
ಹೌದು
1932ರಿಂದ ಅದು ಸುಮಾರು 47ರವರೆಗಿನ ಕಾಲಘಟ್ಟದ ಕತೆ ಅಂತ ಅನಿಸ್ತದೆ.
ಹೌದು ಸರ್,
ಆ ಕಾಲಘಟ್ಟದಲ್ಲಿ ನಮ್ಮ ನಾಡಿನಲ್ಲಿ ತುಂಬ ಕಾಡುಗಳಿದ್ದವು.
ನಿಜ ಸರ್.
ಆಮೇಲೆ ಹಸ್ತಾಂತರಕ್ಕಾಗುವಾಗ ಕಾಡು ಕಡಿಯುವುದೇ ಒಂದು ಉದ್ಯೋಗ ಆದದ್ದು. ಕಾಡು ಕಡಿಯುವ ತುಂಬ ಒಳ್ಳೆಯ ವರ್ಣನೆಗಳೆಲ್ಲ ಇದೆ.
ಹೌದು ಹೌದು. ನಾಶ ಆಗ್ತಾ ಬರುವ ಚಿತ್ರಣ.
ಒಂದು ಇಡೀ ಕಾಡು ನಾಶ ಆಗಿ ಅದರ ಪಕ್ಕದಲ್ಲಿರುವ ಒಂದು ಊರು ಇಷ್ಟೇ ಸಮೀಪ ಇದೆಯಲ್ಲ ಅಂತ ನಮಗೆ ಅವರಿಗೆ ಗೊತ್ತಾಗುವಂಥ ಒಂದು ಸನ್ನಿವೇಶ ಇದೆ.
ಹೌದು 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 ಹೌದು. ಅದೇ ಸರ್, ಅದೇ.
ಆಮೇಲೆ ಆ ಕಾಡುಗಳನ್ನು ಈ ಲಾರಿಗಳು ಕಡಿದು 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 ಸಾಗಿಸುವ ಚಿತ್ರಣಗಳಿದೆ.
ಹೌದು
ಸೊ ಇದು ಕಾಡು ಕಡಿಯುವುದನ್ನು ನೀವು ಭಾಳ ಚೆಂದ ಮಾಡಿ ವರ್ಣನೆ ಮಾಡಿದ್ದೀರಿ.
ಹೌದು ಹೌದು ಹೌದು.
ಆಮೇಲೆ ಅನಿಕೇತನದಲ್ಲಿ ಕಾಡು, ಆಮೇಲೆ ಈ ಗದ್ದೆ ಎಲ್ಲವೂ ನಾಶ ಆಗಿ ಕೇವಲ ಒಂದು ಬರಡು ಭೂಮಿಯಾಗಿ ಬಯಲಾಗಿ ಪರಿವರ್ತಿತ ಆಗುವುದನ್ನು ಇವರು ಚಿತ್ರಿಸಿದ್ದಾರೆ.
ಬಯಲು ಮಾತ್ರ. ಹೌದು ಹೌದು ಸರ್.
ಹಾಗಾಗಿ ಈ ಪರಿಸರದ ಒಂದು ಪರಿವರ್ತನೆ ಇಷ್ಟು ಚೆನ್ನಾಗಿ ಒಂದು ಕ್ರಮದಲ್ಲಿ ಒಂದು ಅದು ಹೇಗಾಯಿತು ಅದೇ ರೀತಿಯಲ್ಲಿ ಒಂದು ಶಿಸ್ತಲ್ಲಿ ಒಂದು ವರ್ಣನೆ ಮಾಡಿದಂಥ ಒಂದು ಕಾದಂಬರಿ ತ್ರಿವಳಿ ಇದು ಅಂತ ಅವರು ಒಂದು ಅಧ್ಯಯನ ಮಾಡಿದೆ.
ಹೌದು ಹೌದು ಹೌದು.
ಇದು ಬಹುಶಃ ಇಕೋ ಕ್ರಿಟಿಸಿಸಮ್ಗೆ ಸೇರ್ತದೆ ಅದು.
ಖಂಡಿತ ಸರ್. ಹೌದು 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 ಸರ್.
ಆದರೆ ಅವರು ಬರೆದ ಕಾಲದಲ್ಲಿ ಆ ಪದವು ಬಳಕೆಯಲ್ಲಿ ಇರಲಿಲ್ಲ.
ಹೌದು, ಆ ಕಾನ್ಸೆಪ್ಟ್.
ಆದರೆ ಅದು ಕೂಡ ನೀವು ಹೇಳಿದಾಗ ಒಂದು ಇಕೋ ಕ್ರಿಟಿಸಿಸಮ್ಗೆ ಒಂದು ಉದಾಹರಣೆ ಆಗ್ತದೆ.
ಹಾಂ ಸರ್, ಈಗ ಇದಕ್ಕೆ ಪೂರಕವಾಗಿ ಕೇಳೋದಿದ್ರೆ ಸರ್, ಈ ನಿಮಗೆ ಪರಿಸರದ ಈ ಪರವಾಗಿ ನಡೆಯುವಂಥ ಹೋರಾಟಗಳಿರಬಹುದು ಅಥವಾ ಇಂಥ ಈ ಹೋರಾಟದಲ್ಲಿ ಭಾಗವಹಿಸಿದಂಥ ಹಿನ್ನೆಲೆ ಇದೆಯೇ ಸರ್, ಅಥವಾ ಆ ಹೋರಾಟವನ್ನು ನೋಡಿ ಅದರ ಪ್ರಭಾವಕ್ಕೊಳಗಾಗಿ ಕಾದಂಬರಿಯನ್ನು ಬರೆದಿರ ಅನ್ನುವಂಥದ್ದು ಸರ್?
ಸೊ ಇದು ಕೂಡ ಒಳ್ಳೆಯ ಪ್ರಶ್ನೆ ಅದು. ಯಾಕೆಂದರೆ ನಾನು ಆಗಲೇ ಹೇಳಿದಾಗೆ ಈ ಯೋಜನೆಗಳೆಲ್ಲ ಪ್ರಾರಂಭ ಆದದ್ದು ನಾನು ಕೆಲಸ ಮಾಡುವ ಪರಿಸರದಲ್ಲೇ ಆದದ್ದರಿಂದ ನನಗೆ ಈ ಯೋಜನೆಗಳೆಲ್ಲ ಹೇಗೆ ಶುರುವಾದವು ಇದರ ಎಲ್ಲ ಮಾಹಿತಿ ನನ್ನಲ್ಲಿ ಇದೆ.
ಹೌದು ಹೌದು ಹೌದು
ಅಷ್ಟು ಮಾತ್ರ ಅಲ್ಲ, ನಾನು ಅದರಲ್ಲಿ ಈ ಜಾಗಗಳಲ್ಲಿ ಸಾಕಷ್ಟು ಓಡಾಡಿದ್ದೇನೆ. ಅಂದರೆ ಹೇಗೆ ಓಡಾಡಿದ್ದೇನೆ ಅಂದರೆ, ನನ್ನ ಮಿತ್ರರೊಬ್ಬರು ಪ್ರೈಮರಿ ಶಾಲೆಯ ಮೇಷ್ಟ್ರಿದ್ದರು. ಅವರಿಗೆ ಈಗ ಕಾನೇಶುಮಾರಿ ಅಂತ ಬರ್ತದೆ, ಸೆನ್ಸಸ್ ಬರ್ತದೆ.
ಹೌದು
ಈ ಸೆನ್ಸಸ್ ಡ್ಯೂಟಿ ಬಂದಾಗ ಅವರು ಒಬ್ಬರೇ ಓಡಾಡಬೇಕಲ್ಲ.
ಹೌದು ಹೌದು ಹೌದು.
ಸೊ ನನಗೆ ಮದುವೆ ಆಗಿರಲಿಲ್ಲ ಆಗ.
ಹಾಂ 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 ಹಾಂ.
ಆಗ ನೀವು ಬರ್ಬೋದಂತ ನನಗೆ ಕೂಡ ಅದು ಆ ಊರಲ್ಲೆಲ್ಲ ಸುತ್ತಾಡಿ ಊರು ಹೇಗಿದೆ ತಿಳಿಯುವ ಅಂತ.
ಹೌದು
ಶಿವರಾಮ್ ಕಾರಂತರು ಹಾಗೆ ಮಾಡ್ತಿದ್ದರು ಅಂತ ಕೇಳಿದ್ದೆ ನಾನು.
ಹೌದು. ಅದೇ ಅದೇ ಸರ್, ಹೌದು.
ಅಂದರೆ ಅವರವರು ಒಬ್ಬರೇ ಹೋಗಿ ಅವರು ಸಮೀಕ್ಷೆ ಮಾಡ್ತಿದ್ದರು ಪುತ್ತೂರಿನ ಮನೆ ಮನೆ.
ಸುತ್ತಾಡ್ತಾ ಇದ್ರು. ಹೌದು ಹೌದು ಹೌದು.
ಅದರಲ್ಲಿ ಸ್ವಲ್ಪ ಅನುಭವ ಖಂಡಿತ ಹೆಚ್ಚಾಗ್ತದೆ.
ಖಂಡಿತ ಸರ್, ಹೌದು.
ಹಾಗಾಗಿ ನಾನು ಇದೊಂದು ಅವಕಾಶ, ಅವರಿಗೊಂದು ಕಂಪನಿಯೂ ಆಯಿತು ಅಂತ ಹೇಳಿ ನಾನು ಅವರ ಜೊತೆಗೆ ಈ ಸೆನ್ಸಸ್ಗೆ ಓಡಾಡ್ತಿದ್ದೆ.
ಹೌದು.
ಎಂಥ ಬಡತನ, ಹಳ್ಳಿಗಳು, ಆ ಕಾಲ ನಂದಿಕೂರು, ಆ ಊರಿನ ಚಂದ, ಆ ಪ್ರಕೃತಿ ಸೌಂದರ್ಯ, ಅದರ ನಡುವೆ ಈ ಬಡವರ ಮನೆಗಳು, ಗುಡಿಸಲುಗಳು.
ಅದೇ ಸರ್. ಹೌದು. ಹೌದು ಹೌದು ಸರ್.
ಒಂದು ಮನೆಯಲ್ಲಿ ಒಂದು ಮುದುಕಿ ಮತ್ತೊಂದು ಯುವತಿ ಇದ್ಲು. ಆ ಯುವತಿ ಹೊರಗೆ ಬರಲಿಕ್ಕೆ ಹಿಂದೆ ಮುಂದೆ ನೋಡ್ತಿದ್ರು. ಅಂದರೆ ಅವರ ಮೈ ಮೇಲೆ ಸರಿಯಾದ ಬಟ್ಟೆಯೂ ಇಲ್ಲ, ಮೈ ಅಂಥ ಒಂದು ಬಡತನ, ಇದನ್ನೆಲ್ಲ ನಾನು ನೋಡಿಕೊಂಡು ಇದ್ದೆ.
ಓಹೋ ಹೋ.
ಮತ್ತು ಮುಖ್ಯವಾಗಿ ಅಲ್ಲಿಯ ಕೆರೆಗಳು, ಕೊಳಗಳು, ಅದು ಆ ಇಡೀ ಅದೇ ಏರಿಯಾದಲ್ಲಿ ನಮಗಿದ್ದದ್ದು. ಆಮೇಲೆ ಈ ಉಷ್ಣ ವಿದ್ಯುತ್ ಸ್ಥಾವರ ಬಂತಲ್ಲ, ಅದೇ ಏರಿಯಾದಲ್ಲಿ ಆಗ ನಾನು ಓಡಾಡಿದ್ದು.
ಹೌದು ಹೌದು.
ಈಗ ಓಡಾಡಿದ್ರೆ ಅಲ್ಲಿ ಯಾವ ಊರೂ ಇಲ್ಲ, ತುಂಬ ದೊಡ್ಡ ಒಂದು ಮೈದಾನ ಇದೆ.
ಅದೇ ಸರ್, ಅದೇ. ಓಹೋ ಹೋ ಹೋ.
ಆ ಊರುಗಳು, ಆ ಮನೆಗಳು, ಆ ಜನಜೀವನ, ಆ ಸಂಸ್ಕೃತಿ ಎಲ್ಲ ಯಾವುದೂ ಇಲ್ಲ ಅಲ್ಲಿಗ.
ಹೌದು ಹೌದು ಹೌದು.
ಸೊ ಈ ರೀತಿಯ ಬದಲಾವಣೆಗಳನ್ನು ನಾನು ಒಂದು ಕಣ್ಣಾರೆ ಕಂಡವು ಒಂದು.
ಅದೇ ಸರ್. ಹೌದು ಹೌದು.
ಆಮೇಲೆ ಎರಡನೇದಾಗಿ ಅಲ್ಲಿ ಒಂದು ಕೆನರಾ ಟೈಮ್ಸ್ ಅಂತ ಒಂದು ಪತ್ರಿಕೆ ಇತ್ತು ಆವಾಗ. ಆ ಪತ್ರಿಕೆಗೆ ನಾನು ಒಂದು ಗೌರವ ಪ್ರತಿನಿಧಿಯಾಗಿ ನಾನು ಕೆಲವು ವರದಿಗಾರಿಕೆಯನ್ನು ಮಾಡ್ತಿದ್ದೆ.
ಹಾಂ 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 ಹಾಂ.
ಹಾಗಾಗಿ ಈ ಯೋಜನೆಗಳ ಎಲ್ಲ ಪತ್ರಿಕಾ ವರದಿಗಳನ್ನು ನಾನು ಮಾಡಿ ಕಳಿಸ್ತಿದ್ದೆ, ಇಂಗ್ಲೀಷಲ್ಲಿ ಬರೀತಿದ್ದೆ ನಾನು.
ಹೌದು ಸರ್.
ಆಮೇಲೆ ಅಲ್ಲಿಯ ಪತ್ರಿಕಾಗೋಷ್ಠಿಗೆ ನಾನು ಬೇರೆ ಜರ್ನಲಿಸ್ಟುಗಳ ಜೊತೆಗೆ ನನಗೊಂದು ಕಾರ್ಡ್ ಇರ್ತಿತ್ತು, ನಾನು ಹೋಗ್ತಿದ್ದೆ ನಾನು ಅವರ ಸ್ಟೇಟ್ಮೆಂಟ್ಗಳನ್ನು ದಾಖಲು ಮಾಡಲಿಕ್ಕೆ ಎಲ್ಲ.
ಹೌದು ಹೌದು ಹೌದು.
ಹಾಗಾಗಿ ಪತ್ರಿಕಾ ಪ್ರತಿನಿಧಿಯಾಗಿ ನನಗೆ ಎಲ್ಲಿ ಓಡಾಡುವಂಥ ಒಂದು ಸ್ವಾತಂತ್ರ್ಯವು ಇತ್ತು. ಸೊ ಕೆನರಾ ಟೈಮ್ಸಿನ ಪ್ರತಿನಿಧಿಯಾಗಿದ್ದೆ ನಾನು.
ಹೌದು ಹೌದು. ಹಾಂ ಹಾಂ ಹಾಂ.
ಹಾಗಾಗಿ ನಾನು ಪತ್ರಿಕಾ ವರದಿ ಮಾಡಿದ್ದೆ.
ಹಾಂ ಸರ್.
ಆಮೇಲೆ ನನ್ನ ಜೊತೆಗೆ ಇನ್ನೊಬ್ಬರು ಜಯಂತ್ ಪಡುಬಿದ್ರಿ ಅಂತ ಒಬ್ಬರು, ಅವರು ಸ್ವಲ್ಪ ತುಂಬ ಈ ಪರಿಸರದ ಮೇಲೆ ತುಂಬ ಕಾಳಜಿ ಇರುವಂಥ ಒಬ್ಬ ಪತ್ರಕರ್ತ ಅವರು. ಅವರು ಪೂರ್ಣಾವಧಿ ಪತ್ರಕರ್ತ.
ಹಾಂ ಸರ್. ಹೌದು ಹೌದು.
ಅವರು ಮತ್ತು ನಾನು ಸೇರಿ ಇದರ ಇಡೀ ಜಾಗಕ್ಕೆ ಓಡಾಡಿ ಏನೆಲ್ಲ ಆಗ್ತಾಯಿದೆ ಅದನ್ನೆಲ್ಲ ನಾವು ದಾಖಲೆ ಮಾಡಿ ಒಂದು ಲೇಖನ ಬರೆದೆವು ಸುಧಾ ಪತ್ರಿಕೆಗೆ. ಅದು ಅಲ್ಲಿಯ ಮುಖಪುಟ ಲೇಖನವಾಗಿ, ಭಾಳ ಪ್ರಧಾನ ಲೇಖನವಾಗಿ ಅದು ಪ್ರಕಟ ಆಯಿತು. ನಾವು ಸಾಕಷ್ಟು ಮಾಹಿತಿಯನ್ನು ನಾವೇ ಅದರಲ್ಲಿ ಕೊಟ್ಟಿದ್ದೆವು.
ಓಹೋ ಹೋ. ಹೌದು ಹೌದು ಹೌದು.
ಆದರೆ ಅಲ್ಲಿ ನಾಗೇಶ್ ಹೆಗಡೆಯವರಾಗ ಸಂಪಾದಕರು, ಅವರು ಸಾಕಷ್ಟು ಅದಕ್ಕೆ, ಯಾಕೆಂದರೆ ಅವರು ವಿಜ್ಞಾನ ಬರಹಗಾರರಲ್ಲ, ಅದಕ್ಕೆ ಸೇರಿಸಿ ಭಾಳ ಮುಖಪುಟದಲ್ಲೇ ನಮ್ಮ ಫೋಟೋಗಳನ್ನು, ಅಂದರೆ ನಾವು ತೆಗೆದ ಅಲ್ಲಿಯ ಫೋಟೋಗಳನ್ನು ಹಾಕಿ ಸುಧಾ ಪತ್ರಿಕೆಯಲ್ಲಿ ಅವರು ಪ್ರಕಟಿಸಿದರು.
ಓಹೋ. ಹೌದು ಹೌದು. ಹೌದು.
ಹಾಗಾಗಿ ನನಗೆ ಅದರ ಜೊತೆ ಓಡಾಡಿದ ಮತ್ತು ಅನುಭವ ಇದೆ.
ಓಹೋ ಹೋ ಹೋ.
ಆಮೇಲೆ ನಮ್ಮ ಗ್ರೂಪಿನವರೆಲ್ಲ ಈ ಹೋರಾಟಗಳಲ್ಲಿ ತೊಡಗಿದ್ರು ಅವರು.
ಹೌದು ಹೌದು
ನಾನು ಅದರ ಜೊತೆಗೆ ಇದ್ದೆ.
ಹೌದು ಹೌದು.
ಆದರೆ ಸರ್ಕಾರಿ ನೌಕರನಾಗಿ ನಾನು ನೇರವಾಗಿ ಯಾವುದೇ ಹೇಳಿಕೆಗಳನ್ನಾಗಲಿ ಕೊಡುವ ಹಾಗಿಲ್ಲ.
ಹೋರಾಟದಲ್ಲಿ ಭಾಗಿಯಾಗಲಿಕ್ಕೆ. ಹೌದು ಹೌದು ಸರ್,
ಆದರೆ ನನ್ನ ನೈತಿಕ ಬೆಂಬಲ ಅವರಿಗಿತ್ತು.
ನಿಜ ಸರ್, ಹೌದು.
ಆಮೇಲೆ ಇನ್ನೊಂದು ಕಾರ್ಖಾನೆ, ಇದರಲ್ಲಿ 3 ಹೆಜ್ಜೆ ಭೂಮಿಯಲ್ಲಿ ನಾನು ಚಿತ್ರಣ ಮಾಡಿದ್ದು, ಅದು ಕಡಂದಲೆಯಲ್ಲಿ ಅಮೇರಿಕಾದ ಒಂದು ಕಲರ್ ಫ್ಯಾಕ್ಟ್ರಿ ಅಂತ ಹೇಳ್ತಾರೆ.
ಹಾಂ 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 ಸರ್.
ಅದು ಯಾವುದಂತೂ ಈಗ ನನಗೆ ಸ್ಪಷ್ಟವಾಗಿ ಅದರ ಮಾಹಿತಿ ಇಲ್ಲ. ಅಂತ ಒಂದು ಕಾರ್ಖಾನೆ, ಅದರ ಬಿಲ್ಡಿಂಗ್ ಎಲ್ಲ ಎದ್ದು ನಿಂತಿತ್ತು.
ಓ ಹೋ ಹೋ.
ಅದರ ವಿರುದ್ಧ ಅಲ್ಲಿಯ ಜನಗಳೆಲ್ಲ ಒಂದು ದೊಡ್ಡ ಹೋರಾಟವನ್ನು ಸಂಘಟಿಸಿದರು ಅವರು.
ಹಾಂ ಸರ್.
ಅವರು ಕೆಲವು ಸುಮಾರು ತಿಂಗಳುಗಟ್ಟಲೆ ಒಂದು ಟೆಂಟ್ ಹಾಕ್ಕೊಂಡು ಅವರು ಧರಣಿ ಕೂತಿದ್ರು. ಆಮೇಲೆ ಅಲ್ಲಿ ಧರಣಿ ಕೂತಿದ್ದವರಿಗೆ ಅಲ್ಲೇ ಗಂಜಿ ಬೇಯಿಸಿ ಹಾಕ್ತಿದ್ರು ಅವರು.
ಓ ಹೋ ಹೋ. ಹೌದು ಹೌದು.
ನಾವು ಅಲ್ಲಿಗೆ ಹೋಗ್ತಿದ್ದೆವು, ಈ ಜಯಂತ ಪಡುಬಿದ್ರಿ ಮತ್ತು ನಾನು.
ಹಾಂ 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 ಹಾಂ.
ಅಲ್ಲಿ ಅದಕ್ಕೆ ಗಂಜಿ ಕೇಂದ್ರ ಅಂತಲೇ ಇದೆ. ಆ ಗಂಜಿ ಕೇಂದ್ರದ ಚಿತ್ರಣ ಈ 3 ಹೆಜ್ಜೆ ಭೂಮಿಯಲ್ಲಿದೆ.
ಭೂಮಿ ಕಾದಂಬರಿಯಲ್ಲಿದೆಯಾ?
ಹಾಗಾಗಿ ನಾನು ಏನು ಚಿತ್ರಣ ಮಾಡಿದ್ದೇನೆ ಅದಕ್ಕೆ ಎಲ್ಲವೂ ಕೂಡ ನನ್ನ ಸ್ವಾನುಭವವೇ.
ಹೌದು ಹೌದು ಹೌದು
ಮತ್ತು ಈ ಹೋರಾಟಗಳಲ್ಲಿ ಅದನ್ನು ಭಾಗವಹಿಸಿದ್ದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಾನು ಹೇಳಿದಾಗೆ ನಾನು ಸರ್ಕಾರಿ ನೌಕರನಾಗಿ ನಾನು ಭಾಗವಹಿಸುವ ಹಾಗೆ ಇರಲಿಲ್ಲ.
ಹೌದು. ಅವಕಾಶ ಇರಲಿಲ್ಲ.
ಆದರೆ ಹೋಗಿ ನೋಡಿ ಬರ್ಬೋದಲ್ಲ ಸಾಹಿತ್ಯ.
ಹೌದು ಹೌದು ಹೌದು.
ಈಗ ಸರ್ಕಾರಿ ನೌಕರರು ನೋಡಿ ಬರುವುದಕ್ಕೆ ಅಡ್ಡಿಲ್ಲ.
ಅದೇ ಅದೇ ಸರ್, ಹೌದು.
ಹಾಗಾಗಿ ನಾನು ಅಲ್ಲಿ ಅದನ್ನೆಲ್ಲ ನೋಡಿ ಬಂದಿದ್ದೇನೆ.
ನಿಜ, ಹೌದು
ಆದರೆ ಅದನ್ನು ಅದರ ಮೇಲೆ ಬರ್ದ ಜಯಂತ ಪಡುಬಿದ್ರಿ ಅಂತ ಒಬ್ಬರಿದ್ದರಲ್ಲ, ಅವ್ರಿಗೆ ಪಾಪ ಅವರ ಉದ್ಯೋಗ ಹೋಯಿತು.
ಹೌದು ಹೌದು ಹೌದು. ಹಾಂ ಹಾಂ ಹಾಂ.
ಯಾಕಂದರೆ ಈ ಕಂಪನಿಯವರು ಪತ್ರಿಕೆಗಳಿಗೆ ಸಾಕಷ್ಟು ಸಹಾಯ ಮಾಡ್ತಾರಲ್ಲ, ಜಾಹೀರಾತುಗಳನ್ನು ಕೊಡ್ತಾರೆ, ಆ ಥರದ ಕನ್ಸಿಡರೇಷನ್ಗಳು ಇರ್ತವೆ.
ಹೌದು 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 ಹೌದು. ಅದೇ ಸರ್.
ಸೊ ಅವರಿಗೆ ಅದು ತೊಂದರೆ ಆಯಿತು. ಯಾವುದೋ ಒಂದು ಹೋರಾಟದ ಅಥವಾ ಏಕಪಕ್ಷೀಯವಾಗಿ ನಾವು ನಿಲುವುಗಳನ್ನು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಈಗ ಪತ್ರಕರ್ತರು ನೋಡಿ ನೀವು, ಅವರು ನಿಷ್ಪಕ್ಷಪಾತವಾಗಿ ಬರಿಬೇಕು ಹೊರತು, ಸಾಹಿತ್ಯ ಆದರೂ ಅಷ್ಟೇ ನಿಷ್ಪಕ್ಷಪಾತವಾಗಿಯೇ ಬರಿಬೇಕು.
ಹೌದು, ಸತ್ಯ. ಹೌದು, ನಿಜ, ಹೌದು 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 ಹೌದು.
ಹಾಗೆ ನಾನು ಸಾಧ್ಯವಾದಷ್ಟು ಬರೆದಿದ್ದೇನೆ. ಯಾಕೆಂದರೆ ಇನ್ನೊಂದು ಸೈಡ್ ಇದೆ, ನೀವು ಆಗ ಕೇಳಿದ್ರಿ ಕೈಗಾರಿಕೀಕರಣ ಬೇಡುವ ಅಂತ.
ಅದೇ, ಹೌದು ಹೌದು.
ಈಗ ಕೈಗಾರಿಕೀಕರಣವನ್ನು ವಿರೋಧ ಮಾಡಿದರೆ ಅದು ಸರಿಯಾಗೋದಿಲ್ಲ. ಯಾಕೆಂದರೆ ಅದು ಒಂದು ಪಾರ್ಶ್ವಿಕ ನಿಲುವಾಗ್ತದೆ.
ನಿಜ, ಹೌದು
ಆ ಥರದ ನಿಲುವು ಒಬ್ಬ ಪತ್ರಕರ್ತನಿಗೂ ಇರಬಾರ್ದು, ಒಬ್ಬ ಸಾಹಿತಿಗೂ ಇರಬಾರ್ದು. ನಾನು ಸಾಕಷ್ಟು ಆ ರೀತಿಯ ಒಂದು ಸಮತೋಲನವನ್ನು ನಾನು ತರಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ.
ಹೌದು ಹೌದು. ಅದೇ ಸರ್, ಹೌದು ಹೌದು. ಈಗ ನಾವು ನಿಮ್ಮ ಕಾದಂಬರಿಗಳಲ್ಲಿ ಬಂದಿರುವಂತಹ ಪರಿಸರ ನಿಷ್ಠೆಯ ಬಗ್ಗೆ ನಾವು ಮಾತಾಡಿದ್ವಿ ಸರ್. ಈಗ ನಿಮ್ಮ ಚಾರಿತ್ರಿಕ ಅಂಶಗಳನ್ನು ನೀವು ಕಾದಂಬರಿಗಳಲ್ಲಿ ಬಳಸಿಕೊಂಡಿರೋದ್ರ ಬಗ್ಗೆ ಒಂದು ಸ್ವಲ್ಪ ಮಾತನಾಡೋಣ ಸರ್. ಕರಾವಳಿಯಲ್ಲಿ ಗುಲಾಮ ವ್ಯಾಪಾರ ಇತ್ತು ಅನ್ನೋದನ್ನು ನೀವು ಭೂವರಾಜ ಸಾಮ್ರಾಜ್ಯದಲ್ಲಿ ಚರ್ಚಿಸಿದ್ದೀರಿ ಮತ್ತು ನೀವು ಅದನ್ನು ಐತಿಹಾಸಿಕ ಆಕರಗಳನ್ನು ಇಟ್ಟುಕೊಂಡು ರಚಿಸಿರುವ ಕಾದಂಬರಿ ಅಂತಲೇ ಹೇಳ್ಕೊಂಡಿದ್ದೀರಿ. ಹಾಗಾಗಿ ಈ ಬಗೆಯ ವಸ್ತುಗಳನ್ನು ನೀವು ಕಾದಂಬರಿಯಲ್ಲಿ ಹೇಗೆ ತಂದಿದ್ದೀರಿ ಸರ್? ಅದನ್ನು ಸ್ವಲ್ಪ ವಿವರಿಸಬಹುದಾ ಸರ್?
ನಾನು ಕರಾವಳಿಯ ಚಾರಿತ್ರಿಕ ಸಾಂಸ್ಕೃತಿಕ ಅಂಶಗಳನ್ನು ನನ್ನ ಕತೆ ಕಾದಂಬರಿಗಳಲ್ಲಿ ದಾಖಲಿಸಲಿಕ್ಕೆ ಪ್ರಯತ್ನಿಸಿದ್ದೇನೆ ಅಂತ ನಾನು ಆಗಲೂ ಹೇಳಿದೆ. ನಾನು ಈಗ ನೀವು ಹೇಳಿದ ಹಾಗೆ ಕರಾವಳಿಯಲ್ಲಿ ಗುಲಾಮ ವ್ಯಾಪಾರ ಇತ್ತು ಇತ್ಯಾದಿಗಳ ಬಗ್ಗೆ ಸಾಕಷ್ಟು ದಾಖಲೆಗಳಿದೆ, ದಾಖಲೆಗಳಿದೆ.
ಹೌದು ಸರ್. ಹೌದು ಸರ್. ಹೌದು ಹೌದು ಹೌದು.
ಅದನ್ನು ಅಮಿತಾಬ್ ಘೋಷ್ ಅವರ ಇನ್ ಆ್ಯನ್ ಆ್ಯಂಟೀಕ್ ಲ್ಯಾಂಡ್ ಅಂತ ಒಂದು ಕಾದಂಬರಿ ಇದೆಯಲ್ಲ, ಅದರಲ್ಲಿ ಕೂಡ ಸಾಕಷ್ಟು ಕರಾವಳಿಯಲ್ಲಿ ಒಂದು ಹುಡುಗಿಯನ್ನು, ಆಶು ಅನ್ನೋ ಹುಡುಗಿಯನ್ನು ಅವರು ಮಾರಾಟ ಮಾಡಲಿಕ್ಕೆ ತಂದಿದ್ದರು.
ಓಹೋ ಹೋ. ಓಹೋ ಓಹೋ ಹೋ.
ಅದರಲ್ಲಿ ಬೆನ್ ಯೂಜಿ ಅಂತ ಒಬ್ಬ ಜ್ಯೂಯಿಷ್ ವರ್ತಕ, ಅವನು ಮಂಗಳೂರಲ್ಲಿದ್ದ.
ಓ ಓಹೋ ಹೋ.
ಅವನಿಗೆ ಅಲ್ಲಿ ಬೇರೆ ಮದುವೆಯಾಗಿ ಸಂಸಾರ ಎಲ್ಲ ಇತ್ತು.
ಹೌದು.
ಅವನು ಇಲ್ಲಿ ಗುಲಾಮ ಮಾರ್ಕೆಟಲ್ಲಿ ತಗೊಂಡು ಅವಳನ್ನು ತನ್ನ ಹೆಂಡತಿಯಾಗಿ ಮನೆಯಲ್ಲಿ ಇಟ್ಕೊಂಡಿರ್ತಾನೆ.
ಓಹೋ ಹೋ ಹೋ.
ಸೊ ಇದು ನಿಜವಾದ ಚಾರಿತ್ರಿಕವಾದ ಅಂಶವೇ ಅದು. ಇದನ್ನು ಅವರು ಬಳಸಿಕೊಂಡು ಅಮಿತಾಬ್ ಘೋಷ್ ಅವರು ಇನ್ ಆ್ಯನ್ ಆ್ಯಂಟೀಕ್ ಲ್ಯಾಂಡ್ ಅಂತ ಅವರು ಒಂದು ಕಾದಂಬರಿಯನ್ನೇ ಬರೆದಿದ್ದಾರೆ. ಅದರಲ್ಲಿ ಮ್ಯಾಂಗ್ಳೂರು ಅನ್ನೋದು ಒಂದು ಚಾಪ್ಟರ್ ಕೂಡ. ಸೊ ಅವರು ಈ ಬಗೆಯಲ್ಲೇ ಬರೀತಾರೆ.
ಓಹೋ ಹೋ. ಓಕೆ.
ಸೊ ನನಗೂ ಕೂಡ ಈ ಚಾರಿತ್ರಿಕ ಸಾಂಸ್ಕೃತಿಕ ಅನ್ನುವ ಒಂದು ಮಾದರಿ ಇದೆ ಅಲ್ಲ, ಇದು ನನಗೆ ಭಾಳ ಇಷ್ಟ. ಮತ್ತು ಇದಕ್ಕೆ ಯಾವುದಕ್ಕೂ ಕೂಡ ಒಂದು ಅಧ್ಯಯನದ ಆಧಾರ ಇಲ್ಲದೆ ಇರುವುದಿಲ್ಲ. ಇದು ನಮ್ಮ ಕಾಲ್ಪನಿಕವಾದದ್ದನ್ನು ಯಾವುದೂ ತರುವುದಿಲ್ಲ.
ಹೌದು ಹೌದು. ನಿಜ, ಹೌದು.
ಆದರೆ ನಾನು ಬರೆಯುವ ಕ್ರಮ ನಾನು ಹೇಳೋದು, ಇದರಲ್ಲಿ ಎಲ್ಲವೂ ಕೂಡ ಚಾರಿತ್ರಿಕವಾದ ಒಂದು ಆಧಾರ ಇದ್ದೇ ನಾನು ಬರೀತೇನೆ.
ಹಾಂ ಸರ್.
ಆದರೆ ಅದೇ ಹೆಸರುಗಳನ್ನು ನಾನು ಬರೆಯುವುದಿಲ್ಲ. ಅಮಿತಾಬ್ ಘೋಷ್ ಹಾಗಲ್ಲ, ಬೇರೆ ತುಂಬ ಜನ ಈಗ ಬರೀತಾರಲ್ಲ, ಅವರು ಹೆಸರುಗಳನ್ನು ಅದೇ ಇಟ್ಕೊಂಡು ಚಾರಿತ್ರಿಕ ಕಾದಂಬರಿಗಳನ್ನು ಬರೀತಾರೆ.
ಹೌದು ಹೌದು. ಹೌದು
ಸೊ ನಾನು ಆ ಥರ ಬರೆಯೋದಿಲ್ಲ, ನಾನು ಹೆಸರುಗಳನ್ನು ಬದಲಾವಣೆ ಮಾಡಿಕೊಳ್ತೇನೆ.
ಹೌದು.
ಆದರೆ ಅಂಥ ಒಂದು ವ್ಯಕ್ತಿಯಲ್ಲಿ ಇರ್ತಾನೆ ಮಾತ್ರ. ಸೊ ನಾನು ಚಾರಿತ್ರಿಕವಾದ ಒಂದು ಮರುನಿರ್ಮಾಣದ ರೀತಿಯಲ್ಲಿ ನಾನು ಬರೀತೇನೆ.
ಹೌದು ಹೌದು.
ಇದು ನನಗೆ ಈ ಲಯನಲ್ ಟ್ರಿಲ್ಲಿಂಗ್ ಅಂತ ನೀವು ಕೇಳಿರ್ಬೋದು, ಒಬ್ಬ ಅಮೆರಿಕದ ವಿಮರ್ಶಕ.
ಹೌದು ಹೌದು.
ಅವನದ್ದು ಸಾಂಸ್ಕೃತಿಕ ಚಾರಿತ್ರಿಕ ವಿಮರ್ಶೆ ಅಂತಲೇ ಅಥವಾ ಕಲ್ಚರಲ್ ಕ್ರಿಟಿಸಿಸಮ್ ಅಂತಲೇ ಹೇಳ್ಬೋದು ಅಂತ ಅವನು ಭಾಳ ಪ್ರಸಿದ್ಧ.
ಹಾಂ ಹಾಂ ಸರ್.
ಅವನು ಹೇಳುವುದನ್ನು ನಾನು ನಿಮಗೆ ಹೇಳಬೇಕು. ಅವನು ಏನೇನು ಹೇಳ್ತಾನಂದರೆ, ಸಾಹಿತ್ಯದಲ್ಲಿ ಹಿಂದಿನ ಕಾಲದ ಬದುಕನ್ನು ದಾಖಲಿಸುವುದು ಬಹಳ ಪ್ರಮುಖವಾದ ಅಂಶ ಅಂತ ಅವನು ಹೇಳ್ತಾನೆ. ಅದು ನನಗೆ ಭಾಳ ಇಷ್ಟವಾದ ಒಂದು ಸಂಗತಿ.
ಓಹೋ ಹೋ.
ಆ ಥರದ ಸಾಹಿತ್ಯದಲ್ಲಿ ಹಿಂದಿನ ಕಾಲದ ಬದುಕನ್ನು ದಾಖಲಿಸುವುದೇ ಭಾಳ ಮುಖ್ಯ ಅಂತ ಅವನ ಒಂದು ನಂಬಿಕೆ.
ಹೌದು. ಬದುಕನ್ನು ದಾಖಲಿಸು. ಹೌದು ಹೌದು.
ಅವನು ಹೇಳ್ತಾನಂದರೆ, ಈ ಸಾಹಿತ್ಯದಲ್ಲಿ ಐತಿಹಾಸಿಕ ಅನ್ನೋದು ಮೂರು ಬಗೆಯಲ್ಲಿ ಇರ್ತದೆ ಅಂತ ಅವನು ಹೇಳ್ತಾನೆ.
ಹಾಂ ಹಾಂ ಹಾಂ
ಒಂದು, ಸಾಹಿತ್ಯದಲ್ಲಿ ವೈಯಕ್ತಿಕ, ರಾಷ್ಟ್ರೀಯ, ಜಾಗತಿಕ ಮತ್ತು ವಿಶ್ವಾತ್ಮಕ ಘಟನೆಗಳ ದಾಖಲೆ ಇರ್ತದೆ ಅಥವಾ ಇರಬೇಕು ಅಂತ.
ಹಾಂ ಹಾಂ. ಓಹೋ ಹೋ.
ಜೊತೆಗೆ ಆ ದಾಖಲೆಗಳನ್ನು ಅರ್ಥೈಸುವ ಪ್ರಯತ್ನವೂ ಕೂಡ ಅದರಲ್ಲಿ ಇರ್ತದೆ. ಬರೀ ಈಗ ಎಲ್ಲರ ಚರಿತ್ರೆ ಆಗ್ತದೆ, ನೀವು ಬರೀ ಅದನ್ನು ದಾಖಲೆಯನ್ನು ನಾವು ಮಾತ್ರ ಬರೆದರೆ ಚರಿತ್ರೆ ಹಿಸ್ಟ್ರಿ ಆಗ್ತದೆ. ಸೊ ಸಾಹಿತ್ಯಕ್ಕೆ ವ್ಯತ್ಯಾಸ ಏನಂದರೆ ಅದನ್ನು ಒಂದು ಸಾಂಸ್ಕೃತಿಕವಾದ ಒಂದು ಸಂದರ್ಭದಲ್ಲಿ ಇಟ್ಟು ಪರಿಶೀಲನೆ ಮಾಡಬೇಕು ಅಂತ ಅವ ಹೇಳೋದು ಒಂದು.
ಹೌದು ಹೌದು.
ಆಮೇಲೆ ಎರಡನೇದಾಗಿ, ಯಾವುದೇ ಸಾಹಿತ್ಯ ಕೃತಿ ಒಂದು ಪರಂಪರೆಯ ಭಾಗ ಆಗಿರಬೇಕು ಮತ್ತು ಅದಕ್ಕೆ ಐತಿಹಾಸಿಕತೆ ತನ್ನಿಂದ ತಾನೇ ಅದಕ್ಕೆ ಪ್ರಾಪ್ತ ಆಗ್ತದೆ ಅಂತ, ಅದೆರಡು.
ಹಾಂ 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 ಹಾಂ.
ಮೂರನೇದು, ಕೃತಿಯನ್ನು ಅರ್ಥೈಸುವಾಗ ಚಾರಿತ್ರಿಕ ಪ್ರಜ್ಞೆಯೊಂದಿಗೆ ಅದನ್ನು ಗ್ರಹಿಸುವುದು ಸಾಮಾನ್ಯ, ಗ್ರಹಿಸಬೇಕಾಗ್ತದೆ. ಈಗ ನೀವು ರಾಮಾಯಣ ಓದಿದಾಗ ಒಬ್ಬ ಅಮೇರಿಕದ ಓದಿದರೂ ಕೂಡ ಅದು ಭಾರತದ ಒಂದು ಸಂದರ್ಭ, ಅದು ಯಾವ ಕಾಲ, ಹಿಂದಿನ ಕಾಲ, ಇದೆಲ್ಲ ಯೋಚನೆ ಮಾಡಿ ಅವನು ಅರ್ಥ ಮಾಡಿಕೊಳ್ಬೇಕಲ್ಲ.
ಹೌದು ಹೌದು. ಹೌದು ಹೌದು ಹೌದು. ನಿಜ, ಹೌದು ಹೌದು.
ಇಲ್ಲದಿದ್ದರೆ ಹಡಗಿನಲ್ಲಿ ಹೋಗ್ಬೋದು ಅಂತ ಯೋಚನೆ ಮಾಡ್ಬೋದಲ್ಲ.
ಹೌದು ಹೌದು ಹೌದು.
ಈಗ ಯಾಕೆ ಬ್ರಿಡ್ಜ್ ಯಾಕೆ ಕಟ್ಟು, ಅಂತ ಯೋಚನೆ ಮಾಡು. ಸೊ ಅದು ಕಾಲವನ್ನು ಅವನು ಗೊತ್ತಿದ್ದು ಗೊತ್ತಿಲ್ಲ ಅದನ್ನು ನಾವು ಅಂದಾಜು ಮಾಡಿಕೊಂಡೆ ಒಂದು ಸಾಹಿತ್ಯ ಕೃತಿಯನ್ನು ಓದುದು, ಅದೊಂದು ಐತಿಹಾಸಿಕತೆಯೇ ಅಲ್ವಾ?
ಹೌದು ಹೌದು.
ಅವ ಕೇಳ್ತಾನೆ. ಹಾಗೆ ಸಾಹಿತ್ಯದಲ್ಲಿ ಐತಿಹಾಸಿಕತೆ ಅನ್ನೋದು ಟ್ರಿಲ್ಲಿಂಗ್ನದೊಂದು ಭಾಳ ಮುಖ್ಯ ವಿಚಾರ. ಹಾಗಾಗಿ ನಾನು ಈ ಥರದ ನನ್ನ ಕಾದಂಬರಿಗಳೊಂದು 3-4 ಇದೆ.
ಹೌದು.
ಅದರಲ್ಲಿ ನಾನು ಸಾಹಿತ್ಯಿಕ ಚಾರಿತ್ರಿಕತೆಯನ್ನು ನಾನು ಬಳಸ್ಕೊಂಡಿದ್ದೇನೆ.
ಹೌದು ಹೌದು.
ಉದಾಹರಣೆಗೆ ಒಂದು ಭೂಬರಾಜ್ಯ ಸಾಮ್ರಾಜ್ಯ ಅಂತ ಒಂದು ಕಾದಂಬರಿ ಇದೆ.
ಹೌದು ಸರ್.
ಇದರಲ್ಲಿ ನಮ್ಮ ಪ್ರಾಚೀನ ತುಳುನಾಡಿನ ಒಂದು ಕಥೆ ಇದೆ. ಸುಮಾರು ಕ್ರಿಸ್ತಶಕ 6ರಿಂದ ಸುಮಾರು 9ನೇ ಶತಮಾನದವರೆಗಿನ ಒಂದು ಕಥಾನಕ ಇದೆ.
ಹೌದು.
ಅದರಲ್ಲಿ ಒಂದು ಸಣ್ಣ ಒಂದು ಪ್ರಾಂತ್ಯ ಇದೆ ತುಳುನಾಡಿನ ಮಂಗಳೂರಿನ ದಕ್ಷಿಣ ಭಾಗದಲ್ಲಿ.
ಹೌದು.
ಅದಕ್ಕೊಬ್ಬ ಭೂವರಾಹ ಪಾಂಡ್ಯ ಅಂತ ಒಬ್ಬ ರಾಜ ಆಗಿರ್ತಾನೆ.
ಹೌದು.
ಭೂಬರಾಜ ಅನ್ನೋದು ಅದು ಈ ಆಡು ಮಾತಿನಲ್ಲಿ ಭೂವರಾಹ ಅನ್ನೋದರದ್ದು ಒಂದು ಅಪಭ್ರಂಶ. ಭೂಬರಾಜ, ಭೂವರಾಹ ಪಾಂಡ್ಯನ ಒಂದು ಸಾಮ್ರಾಜ್ಯ ಅದು ಅಂತ ನಾನು ಅದನ್ನು ಮಾಡಿಕೊಂಡಿದ್ದೇನೆ.
ಹೌದು ಹೌದು.
ಇದನ್ನು ಅಧ್ಯಯನ ಮಾಡಲಿಕ್ಕೆ ಒಬ್ಬ ಕಥಾನಾಯಕ ಬರ್ತಾನೆ, ಅವನು ಇತಿಹಾಸ ಪ್ರಾಧ್ಯಾಪಕ, ಅವನು ಈ ಕಾಲವನ್ನು ಅವನು ಪ್ರತಿನಿಧಿಸ್ತಾನೆ. ಹಾಗೆ ಅದು ಇದೆ. ಅವನ ಅಧ್ಯಯನದಲ್ಲಿ ತಿಳಿದು ಬರುವ ಅಂಶ ಅಂದರೆ ಒಂದು ತುಳುನಾಡಿನ ಪ್ರಾಚೀನ ರಾಜರು ಮಧುರೆಯ ಪಾಂಡ್ಯರ ವಂಶದವರು ಅಂತ. ಸೊ ತುಳುನಾಡಿನಲ್ಲಿ ತುಂಬ ಪಾಂಡ್ಯ ವಂಶದವರು ಇದ್ದರು ಅನ್ನೋದು ಇತಿಹಾಸಕಾರರು ಕೂಡ ಒಪ್ಪಿದ ಅಂಶವೇ ಅದನ್ನು.
ಓಹೋ.
ಸೊ ಆಳುಪರು ಕೂಡ ಅದರಲ್ಲಿ ಕೆಲವರಿಗೆ ಪಾಂಡ್ಯ ಅಂತಲೇ ಹೆಸರು ಕೂಡ ಇರ್ತಿತ್ತು. ಕಾರ್ಕಳದ ರಾಜರಿಗೂ ಪಾಂಡ್ಯ ಅಂತ ಹೆಸರು ಇರ್ತಿತ್ತು.
ಹೌದು ಹೌದು.
ಸೊ ಬೆಳ್ಮಣ್ಣಿನಲ್ಲಿ ಒಂದು ಕ್ರಿಸ್ತಶಕ 8ನೇ ಶತಮಾನದ ಕನ್ನಡದ ಮೊದಲನೆಯ ತಾಮ್ರ ಶಾಸನದಲ್ಲಿಯೂ ಕೂಡ ಪಾಂಡ್ಯ ಕುಲಗಳು ವರ್ಧಿಸುತ್ತವೆ ಅಂತ
ಹೌದು. ಅದೇ ಅದೇ ದೇವಾಲಯದಲ್ಲಿದೆ ಅಲ್ಲ
ಅಂತ ಒಂದು ಇದೆ. ಪಾಂಡ್ಯ ಕುಲಗಳು ಇಲ್ಲಿ ಬೇಕಾದಷ್ಟು ಇದ್ದಾವೆ ಅಂತ ಆಯ್ತಲ್ಲ.
ಹೌದು ಹೌದು ಹೌದು.
ಆಮೇಲೆ ಪಾಂಡ್ಯ ಗದ್ಯಾಣ ಅಂತ ಒಂದು ನಾಣ್ಯವೂ ಇತ್ತು ಇಲ್ಲಿ.
ಓಹೋ ಹೋ.
ಆಮೇಲೆ ಕೆಲವು ಜಾಗಗಳಿಗೆ ಪಾಂಡ್ಯೇಶ್ವರ ಅಂತ ಹೆಸರಿಲ್ವ, ಪಾಂಡ್ಯೇಶ್ವರ ಅಂತ ಇದೆ, ಅದು ಈ ಪಾಂಡ್ಯ ಈಶ್ವರ ಅನ್ನುವ ಒಂದು ಪದದಿಂದ ಉಂಟಾದ ಹೆಸರುಗಳು. ಅದು ಎರಡು ಕಡೆ ಇದೆ ಅಲ್ಲ, ಬ್ರಹ್ಮರ ಕಡೆ ಒಂದು ಪಾಂಡೇಶ್ವರ ಇದೆ, ಇಲ್ಲಿ ಮಂಗಳೂರಿನ ಹತ್ರ ಸೊ ಇದೆಲ್ಲ ಏನು ಸೂಚಿಸುತ್ತದೆ ಅಂದರೆ ಪಾಂಡ್ಯರು ಅಂದರೆ ತಮಿಳುನಾಡಿಂದ ಬಂದವರು ಇಲ್ಲಿ ರಾಜ್ಯಭಾರ ಮಾಡ್ತಿದ್ರು, ಅವರ ವಂಶದವರೇ ಇಲ್ಲಿ ಆಳ್ತಿದ್ದದ್ದು, ಆಳುಪರು ಕೂಡ ಪಾಂಡ್ಯರೇ ಅಂತ.
ಹೌದು, ಮಂಗಳೂರಲ್ಲಿದೆ. ಹೌದು.
ಈ ಥರದ ಇತಿಹಾಸ ಜ್ಞಾನವನ್ನು ಇಟ್ಟುಕೊಂಡು ನಾನು ಈ ಕಾದಂಬರಿಯನ್ನು ಬರೆದದ್ದು.
ಹೌದು.
ಆಮೇಲೆ ಇನ್ನೂ ಒಂದು ಅದರಲ್ಲಿ ಭಾಳ ಇಂಪಾರ್ಟೆಂಟ್ ವಿಷಯ ಏನಂತಂದರೆ, ಒಂದು ಕತೆ ಬರ್ತದೆ. ಅದರಲ್ಲಿ ಒಬ್ಬಳು ಹುಡುಗಿ ಆ ರಾಜನ ಒಂದು ಕಾವಲು ಮರ, ಕಾವಲು ಮರ ಅಂದರೆ ಈಗ ಕದಂಬ ವಂಶದವರಿಗೆ ಕದಂಬ ವೃಕ್ಷವೇ ಅವರಿಗೆ ಆ ಕಾವಲು ಮರ ಅಂತ ಲೆಕ್ಕ.
ಹೌದು.
ಸೊ ಈ ರೀತಿ ಕಾವಲು ಮರದ ಒಂದು ಪದ್ಧತಿ ನಮ್ಮಲ್ಲಿ ಇತ್ತು.
ಅದೇ ಅದೇ.
ಸೊ ಇಲ್ಲಿ ಇವರಿಗೆ ಮಾವಿನ ಮರ ಕಾವಲು ಮರ ಆಗಿತ್ತು ಈ ರಾಜನಿಗೆ.
ಹೌದು ಹೌದು.
ಅಲ್ಲಿ ಒಂದು ಅದರದ್ದು ಒಂದು ಮಾವಿನ ಹಣ್ಣನ್ನು ಒಬ್ಬಳು ತಿಂದಳು ಅಂತ, ಕೋಶರ ಅಂತ ಒಂದು ಜಾತಿಯ ಹುಡುಗಿ ಅವಳು.
ಹೌದು. ಹೌದು.
ಹೌದು.
ತಿಂದಲು ಅಂತ ಆ ರಾಜ ಅವಳಿಗೆ ಮರಣದಂಡನೆಯನ್ನು ವಿಧಿಸ್ತಾನೆ.
ಹೌದು.
ಆಗ ಕೋಶರ ಜಾತಿಯವರೆಲ್ಲ ಬಂದು ಬೇಡಿಕೊಳ್ತಾರೆ, ದಯವಿಟ್ಟು ಅವಳನ್ನು ಬಿಟ್ಟು ಬಿಡಿ, ಅವಳ ಭಾರದಷ್ಟೇ ಚಿನ್ನವನ್ನು ನಾವು ನಿಮಗೆ ಕೊಡ್ತೇವೆ, ಜೊತೆಗೆ 99 ಆನೆಗಳನ್ನು ಕೂಡ ಕೊಡ್ತೇವೆ, ಅವಳಿಗೆ ಮರಣದಂಡನೆ ವಿಧಿಸಬೇಡಿ ಅಂತ ಆ ಸಮುದಾಯದವರು ಬಂದು ಕೇಳ್ಕೊಳ್ತಾರೆ, ಗೊತ್ತಿಲ್ಲದೆ ತಿಂದುಬಿಟ್ಲು ಅಂತ.
ಹೌದು.
ಆದರೆ ಅವನು ಸ್ವಲ್ಪ ಕ್ರೂರ ರಾಜ, ಅವನು ಇಲ್ಲ ಅಂತ ಅವಳ ಮರಣದಂಡನೆ ಅವನು ನೆರವೇರಿಸೇ ಬಿಡ್ತಾನೆ. ಸೊ ಅದರಿಂದ ಅವರು ಸಿಟ್ಟಾಗಿ ಏನು ಮಾಡ್ತಾರೆ ಅಂದರೆ, ಆ ಕಾವಲು ಮರ ಇದೆಯಲ್ಲ ಅದನ್ನು ಕಡ್ದು ಹಾಕಿ ಅವರು ಅಲ್ಲಿಂದ ಓಡಿ ಹೋಗ್ತಾರೆ ಅಂತ ಒಂದು ನನ್ನ ಕಾದಂಬರಿಯಲ್ಲಿ ಬರ್ತದೆ ಅದು.
ಹೌದು. ಹೌದೌದು.
ಆ್ಯಕ್ಚುಲಿ ಅದು ನಿಜವಾಗಿ ಅದು ಇರುವಂಥದ್ದೇ ಒಂದು ಕತೆ. ಅದು ತಮಿಳುನಾಡಲ್ಲಿ ಒಂದು ಭಾಳ ಇಂಪಾರ್ಟೆಂಟ್ ಒಂದು ಅಧ್ಯಯನಕಾರ ಇದ್ದಾರೆ, ಅವರ ಹೆಸರು ಮೈಲೈಶಿನಿ ವೆಂಕಟಸ್ವಾಮಿ ಅಂತ.
ಓಹೋ ಹೋ. ಓಹೋ ಹೋ.
ಅವರು ತುಳುನಾಟು ವಯಲಾರು ಅಂತ ಒಂದು ಪುಸ್ತಕವನ್ನು ತಮಿಳುನಾಡಲ್ಲಿ ಬರೆದರು.
ಓಹೋ ಹೋ ಹೋ.
ಅದನ್ನು ಡಾಕ್ಟರ್ ಶ್ರೀಕೃಷ್ಣ ಭಟ್ ಅರ್ತಿಕಜೆ ಅವರು ತುಳುನಾಡಿನ ಇತಿಹಾಸ ಅಂತ ಕನ್ನಡಕ್ಕೆ ಅನುವಾದ ಮಾಡಿದರು.
ಹಾಂ ಹಾಂ.
ಅದನ್ನು ನಮ್ಮ ತುಳು ಸಾಹಿತ್ಯ ಅಕಾಡೆಮಿ ಪ್ರಕಟಿಸಿದೆ.
ಓಹೋ. ಓಹೋ ಹೋ.
ಅದರಲ್ಲಿ ಪ್ರಾಚೀನ ಸಂಗಮ್ ಸಾಹಿತ್ಯದಲ್ಲಿ ತುಳುನಾಡಿನ ಬಗ್ಗೆ ಸಾಕಷ್ಟು ಉಲ್ಲೇಖಗಳಿದೆ.
ಓಹೋ.
ಅದರಲ್ಲಿ ಒಬ್ಬ ನನ್ನನ್ ಅಂತ ಒಬ್ಬ ರಾಜ, ಸೊ ಅವನ ಕಾಲದಲ್ಲಿ ಇದು ನಿಜವಾಗಿ ನಡೆದಿತ್ತು.
ಹಾಂ ಹಾಂ. ಓಹೋ ಹೋ.
ಆಮೇಲೆ ಈ ಕಡಲುಗಳ್ಳರು, ಆಮೇಲೆ ಬೇರೆ ನೀವು ಆಗ ಕೇಳಿದ್ರಲ್ಲ ಇಲ್ಲಿ ಗುಲಾಮರು ಇತ್ಯಾದಿ ಎಲ್ಲದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಆ ತಮಿಳು ಸಾಹಿತ್ಯವು ತುಳುನಾಡಿನ ಬಗ್ಗೆ ಕೊಡ್ತದೆ.
ಹೌದು. ಹೌದು. ಓಹೋ ಹೋ ಹೋ.
ಅವರು ಎಷ್ಟರವರೆಗೆ ಹೇಳ್ತಾರೆ ಅಂದರೆ, ಈ ತುಳು ಅನ್ನೋದು ಪ್ರಾಚೀನ ತಮಿಳೇ ಅಂತ ಅವರು ಹೇಳ್ತಾರೆ. ತಮಿಳಿನಲ್ಲಿ ನಮ್ಗೆ ಗೊತ್ತಾಗದೆ ಅರ್ಥ ಇದ್ದರೆ ನೀವು ತುಳುನಾಡಿಗೆ ಹೋಗಿ ಅದು ಅಧ್ಯಯನ ಮಾಡಿ ಅಂತ ಆ ವಿದ್ವಾಂಸರು ಹೇಳ್ತಾರೆ.
ಓ.
ಸೊ ಈ ಥರದ ಪುಸ್ತಕಗಳನ್ನು ಓದಿದ್ದರಿಂದ ನನಗೆ ಚರಿತ್ರೆಯ ಬಗ್ಗೆ ಗೊತ್ತಾಗಿ ಆ ಅಂಶಗಳನ್ನು ನಾನು ಇಲ್ಲಿ ನನ್ನ ಕಾದಂಬರಿಯಲ್ಲಿ ಮತ್ತೆ ಕಟ್ಟಿಕೊಟ್ಟಿದ್ದೇನೆ.
ಓಹೋ ಹೋ. ಹೌದು ಹೌದು ಹೌದು.
ಸೊ ಈಗ ಆ ಚರಿತ್ರೆಯ ಪುಸ್ತಕ ಓದದವರಿಗೂ ಕೂಡ ತುಳುನಾಡಿನಲ್ಲಿ ಈ ರೀತಿಯ ಸಾಂಸ್ಕೃತಿಕ ಒಂದು ಪರಿಸ್ಥಿತಿ ಇತ್ತು, ಈ ರೀತಿಯ ಆಡಳಿತ ಇತ್ತು, ಈ ರೀತಿಯ ಜನಗಳಿದ್ದರು ಅಂತ ಗೊತ್ತಾಗ್ತದೆ. ಈಗ ಕೋಶರರು ಅಂತ ಇದ್ದರು ಅಂತ ಗೊತ್ತಿಲ್ಲ ಅಲ್ಲ ನಮಗೆ.
ಹೌದು ಹೌದು. ನಿಜ. ಹೌದು ಹೌದು ಸರ್, ಅದೇ.
ನಾನು ಕೋಶರರು ಅಂತಲೇ ಬಳಸ್ಕೊಂಡಿದ್ದೇನೆ, ಅದು ನಿಜವಾಗಿ ಈ ಚರಿತ್ರೆಯಲ್ಲಿ ಇರುವ ವಿಚಾರವೇ ಅದು.
ಓ ಹೋ ಹೋ.
ಆಗ ಇಲ್ಲಿಯ ಈಗಿನ ಈ ನಮ್ಮ ಸರ್ನೇಮ್ಗಳು ಶೆಟ್ಟಿ, ಪೂಜಾರಿ ಎಲ್ಲ ಇಲ್ಲದೇ ಇರ್ಬೋದು, ಅದು ನಂತರದ ಕಾಲದಲ್ಲಿ ಬಂದಿರ್ಬೋದು ಅಂತ ನನಗೆ ಕಾಣ್ತದೆ.
ಹೌದು ಹೌದು.
ಅಂದರೆ ನನ್ನ ಅಧ್ಯಯನದಲ್ಲಿ ನನಗೆ ಹಾಗೆ ಕಾಣ್ತದೆ.
ಹೌದು.
ಆ ಕಾಲದಲ್ಲಿ ಇದ್ದ ಸರ್ನೇಮ್ಗಳೆಲ್ಲ ಬೇರೆ.
ಹೌದು ಹೌದು ಹೌದು.
ಅದನ್ನೆಲ್ಲ ಹಾಗೆ ಹಾಗೆ ಬಳಸ್ಕೊಂಡು ನಾನು ನನ್ನ ಕಾದಂಬರಿಯನ್ನು ಕಟ್ಟಿದ್ದೇನೆ.
ಇದುವರೆಗೆ ಸ್ಮೃತಿಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಹೆಸರಾಂತ ಸಾಹಿತಿಗಳು, ಸೃಜನಶೀಲ ಲೇಖಕರು ಹಾಗೂ ವಿದ್ವಾಂಸರಾದ Dr B ಜನಾರ್ದನ ಭಟ್ ಅವರೊಂದಿಗೆ Dr ರವಿಶಂಕರ್ GK ಅವರು ನಡೆಸಿಕೊಟ್ಟ ಮಾತುಕತೆಯ ಮೂರನೆಯ ಭಾಗ ಕೇಳಿದಿರಿ.
ಇದು ಇಂದಿನ ಸ್ಮೃತಿ ಧ್ವನಿ. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.